ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರಿಗೆ ಒಮನ್ ದೇಶದ ರಾಜಧಾನಿ ಮಸ್ಕಟ್ನಲ್ಲಿ ಪ್ರತಿಷ್ಠಿತ ಗ್ಲೋಬಲ್ ಅಚೀವರ್ಸ್ ಅವಾರ್ಡ್ ದೊರಕಿದೆ. ಭಾರತ ದೇಶದಿಂದ ಒಮನ್ ದೇಶಕ್ಕೆ ತೆರಳಿದ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಪ್ರಶಸ್ತಿ ಸ್ವೀಕಾರ ಮಾಡಿದರು. ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಪತ್ರಕರ್ತರಾದ ವಿಶ್ವೇಶ್ವರ್ ಭಟ್ರವರು ದರ್ಶನ್ ಪುಟ್ಟಣ್ಣಯ್ಯ ರವರನ್ನು ಕುರಿತು ಆಡಿದ ಹೆಮ್ಮೆಯ ಮಾತುಗಳಿವು. ದರ್ಶನ್ ಪುಟ್ಟಣ್ಣಯ್ಯ ಅವರು ಸರಳತೆಯ ಸರದಾರ, ಸದಾ ಬಡವರು ದೀನ ದಲಿತರ ಪರವಾಗಿ ಚಿಂತಿಸುವ ರೈತ ನಾಯಕ, ಸರ್ಕಾರಿ ಸೇವೆಗಳನ್ನು ಮನೆ ಬಾಗಿಲಿಗೆ ತಲುಪಿಸಿದ ಕರ್ನಾಟಕದ ಏಕೈಕ ಮಾದರಿ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ರವರಿಗೆ ಲಭಿಸಿದ ಪ್ರತಿಷ್ಠಿತ ಗೌರವ ಕ್ಷೇತ್ರದ ಪ್ರತಿಯೊಬ್ಬ ಸಾರ್ವಜನಿಕನಿಗೂ ಹೆಮ್ಮೆ ತರುವಂತಹ ವಿಷಯ ಎಂದರು.
ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟುಕೊಂಡಿರುವಂತಹ ದರ್ಶನ್ ಪುಟ್ಟಣ್ಣಯ್ಯ ಅವರಿಗೆ ಗಟ್ಟಿಯಾದ ಚಪ್ಪಾಳೆಯೊಂದಿಗೆ ವಿಶ್ವವಾಣಿ ಹಾಗೂ ಕರ್ನಾಟಕ ಸಂಘ ಮಸ್ಕಟ್ ಗ್ಲೋಬಲ್ ಅಚೀವರ್ಸ್ ಅವಾರ್ಡ್ ಅನ್ನ ನೀಡ್ತಾ ಇದ್ದೀವಿ. ಈ ಗೌರವಾನ್ವಿತ ಪ್ರಶಸ್ತಿಯನ್ನ ನೀಡಿ ಗೌರವಿಸಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೀವಿ. ಇತ್ತೀಚೆಗಷ್ಟೇ ಯೂಟ್ಯೂಬ್ ನಲ್ಲೂ ವೈರಲ್ ಆಗಿದ್ದಾರೆ ಶ್ರೀಯುತ ದರ್ಶನ್ ಪುಟ್ಟಣ್ಣಯ್ಯ ಅವರು. ಹಾಸ್ಟೆಲ್ ವಾರ್ಡನ್ಗೆ ತರಾಟೆ ತಗೊಂಡಿದ್ದು ನೋಡಿದಾಗ್ಲೇ ನನ್ಗೆ ಗೊತ್ತಾಯ್ತು ಇವರು ರಿಯಲ್ ಹೀರೋ ಅಂತ. ಸೊ ಎಲ್ಲರೂ ನೋಡ್ಬೇಕು ಅವ್ರದ್ದು ಯೂಟ್ಯೂಬ್ ವಿಡಿಯೋನ. ಅವಾಗ್ಲೇ ನಾನು ಅನ್ಕೊಂಡೆ ಇವ್ರು ರಿಯಲ್ ಹೀರೋ ಅಂತ. ಈ ಹೀರೋ ಅವರು ನಮ್ಮೊಂದಿಗೆ ಮಸ್ಕಟ್ಟಿಗೆ ಬಂದಿದ್ದಾರೆ. ಅವ್ರಿಗೆ ವಿಶೇಷವಾದ ಧನ್ಯವಾದಗಳು ಹಾಗೂ ಅಭಿನಂದನೆಗಳು.
ಬಂದಾಗ ನಾವು ನಿಸ್ಸಂದೇಹವಾಗಿ ದರ್ಶನ್ ಪುಟ್ಟಣ್ಣಯ್ಯ ಅವರನ್ನ ನಾವು ಆಯ್ಕೆ ಮಾಡಿದ್ವಿ. ಇವರು ಯಾರೂ ಕೂಡ ನಮ್ಗೆ ಪ್ರಶಸ್ತಿಯನ್ನು ಕೊಡಿ ಅಂತ ಹೇಳಿ ಕೇಳ್ಕೊಂಡವರಲ್ಲ. ನಮ್ಮ ಜೂರಿಗಳೇ ಇವರನ್ನ ಆಯ್ಕೆ ಮಾಡಿದ ನಂತರ ಇವರನ್ನ ನಾವು ಅಪ್ರೋಚ್ ಮಾಡಿ ಇವರನ್ನ ನಾವು ಮನವೊಲಿಸಿದ್ದು. ದರ್ಶನ್ ಪುಟ್ಟಣ್ಣಯ್ಯ ನಿಮ್ಗೆಲ್ಲರಿಗೂ ಕೂಡ ಚೆನ್ನಾಗಿ ಗೊತ್ತಿರ್ಬೋದು. ಸುಮಾರು 22 ವರ್ಷಗಳ ಕಾಲ ಅವರು ವಿದೇಶದಲ್ಲಿ ಇದ್ದಂಥವರು. ವಿದೇಶದಲ್ಲೇ ಯೂನಿವರ್ಸಿಟಿ ಆಫ್ ಟೊರಾಂಟೋದಲ್ಲಿ ಅವರು ವ್ಯಾಸಂಗವನ್ನು ಮಾಡಿ, ಪ್ರಾಯಶಃ ಆ ಬ್ಯಾಕ್ಗ್ರೌಂಡ್ ಇದ್ದರೆ ಆ ಪಕ್ಷದಿಂದ ಆ ಕ್ಷೇತ್ರದಿಂದ ಆಯ್ಕೆ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ವಿದೇಶದಲ್ಲಿ ಬಂದಂಥವರು ಮೇಲ್ಕೋಟೆಯಲ್ಲಿ ರೈತ ಸಂಘದ ನಾಯಕನಾಗಿ ಗೆಲ್ಲುವಂಥದ್ದು ಅಂದ್ರೆ ಅದೊಂದು ದೊಡ್ಡ ಪವಾಡ ಅಂತ. ಆ ಪವಾಡವನ್ನ ಮಾಡಿ ತೋರಿಸಿದಂಥವರು ದರ್ಶನ್ ಪುಟ್ಟಣ್ಣಯ್ಯ. ನಾನು ಇವತ್ತು ಇಲ್ಲಿ ಹೇಳ್ತಾ ಇದ್ದೇನೆ, ನೀವೆಲ್ಲರೂ ಕೂಡ ಇದನ್ನ ಈ ಮಾತನ್ನ ಅಂಡರ್ಲೈನ್ ಮಾಡಿ ನೀವು ಕೇಳಿಸ್ಕೊಳ್ಬೇಕು ಅಂತ ನಾನು ಅನ್ಕೊಳ್ತೇನೆ. ನಾನು ಅವರ ವಿಧಾನ ಸಭೆಯಲ್ಲಿ ಅವರ ಮಾತುಗಳನ್ನ ಕೇಳಿದಾಗ ನನಗನ್ಸಿದ್ದೇನು ಅಂತಂದ್ರೆ, ಬಹುಶಃ ಮುಂದಿನ ದಿನಗಳಲ್ಲಿ ಇಲ್ಲೊಬ್ಬ ಬಹಳ ದೊಡ್ಡ ನಾಯಕ ಉದಯಿಸ್ತಾನೆ ಅನ್ನುವಂಥದ್ದನ್ನ. ನೀವು ಮುಂದಿನ 10 ವರ್ಷಗಳಲ್ಲಿ ನಾನು ದರ್ಶನ್ ಪುಟ್ಟಣ್ಣಯ್ಯ ಅವರಿಂದ ಇನ್ನಷ್ಟು ನಾಯಕತ್ವದ ಗುಣವನ್ನ, ಅವಕಾಶವನ್ನ, ಆ ಸಾಧ್ಯತೆಯನ್ನ ನಾವೆಲ್ಲರೂ ಕೂಡ ಕಾಣಲಿಕ್ಕಿದ್ದೇವೆ. ಅಂತ ಒಂದು ಅಪರೂಪದ ಗುಣ ಮತ್ತು ಸಂಪನ್ನಶೀಲತೆ ಆ ವ್ಯಕ್ತಿಯಲ್ಲಿ ನಾನು ನೋಡಿದ್ದೇನೆ. ಗುಣಕ್ಕೆ ಮತ್ಸರ ಬೇಡವೇ ಬೇಡ. ದರ್ಶನ್ ಪುಟ್ಟಣ್ಣಯ್ಯ ಅಂತ ಒಬ್ಬ ಅಪರೂಪದ ನಾಯಕರಾಗಿ ಅವರ ತಂದೆಯವರನ್ನು ಕೂಡ ಮೀರಿಸುವಂತಹ ಒಬ್ಬ ತಳಮಟ್ಟದ ನಾಯಕನಾಗಿ, ಅದನ್ನ ಇನ್ನೂ ಎತ್ತರದ ಮಟ್ಟಕ್ಕೆ ಏರುವಂತಹ ನಾಯಕನಾಗಿ ಹೊರಹೊಮ್ಮುತ್ತಾರೆ ಅನ್ನುವಂಥದ್ದನ್ನ ನಾವು ನೆನಪಿನಲ್ಲಿ ಇಟ್ಟುಕೊಳ್ಬಹುದು. ಅಂತವರನ್ನು ಕೂಡ ನಾವಿವತ್ತು ಗೌರವಿಸ್ತಾ ಇದ್ದೇವೆ. ಹಾಗೆ.